ಶ್ರೀನಿವಾಸಪುರಕ್ಕೆ ಮಾಡಿಕೊಡಿ ಅಂತ ನಮ್ಮ ಇದು ಕೇಳಿದ್ದೀನಿ ಜೆ ಪಿ ನಡ್ಡಾ ಸಾಹೇಬ್ರನ್ನ. ಅದು ಅದೇ ಇದು ಇದಿತ್ತಾಗ ವಕ್ಫ್ ಬೋರ್ಡ್ದು ಇದು ಇದು- ಇದಿತ್ತು ಈ ಸತಿ ಸೆಷನ್ಸಲ್ಲಿ. ಸೊ ಆ ಬ್ಯುಸಿಯಲ್ಲಿದ್ದಾಗ ನಾವು ಏನೂ ಮಾಡೋಕ್ಕಾಗಲಿಲ್ಲ ಅದು. ಆಮೇಲೆ ಪಾರ್ಲಿಮೆಂಟ್ನಲ್ಲಿ ಇದು ಇದೊಂದು ರೇಸ್ ಮಾಡಿದ್ದೀನಿ, ಆಯುಷ್ ಆಯುರ್ವೇದಿಕ್ ಹಾಸ್ಪಿಟ್ಲ್ ಕೋಲಾರ ಡಿಸ್ಟ್ರಿಕ್ಟ್ ಒಂದು ಮಾಡಿಕೊಡಿ ಅಂತ ಕೇಳಿದ್ದೀನಿ. ಇವೆರಡೂ ಮತ್ತೆ ಮೋಸ್ಟ್ಲಿ ಅದೇ ಇವೆಲ್ಲ ಇದಾದ ಮೇಲೆ ಇನ್ನು ಸೆಷನ್ ಸ್ಟಾರ್ಟ್ ಆಗೋ ಮುಂಚೆ ಮತ್ತೆ ಒಂದು ಸತಿ ಹೋಗಿ ಒಂದು ಎರಡು ಮೂರು ಸತಿ ಹೋಗಿ ಬಂದ್ರೇ ಇದು ಫಾಲೋ ಅಪ್ ಮಾಡಿದ್ರೇನೆ ಆಗೋದು. ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಇವೆರಡು ಕೇಳಿದ್ದೀವಿ. ಮತ್ತು ಖೇಲೋ ಇಂಡಿಯಾ ಅಲ್ಲಿ ಸುಮಾರು ಒಂದು ಹದಿನೈದು ಎಕರೆ ಜಮೀನು ಕೊಡಿ ಅಂತ ಕೇಳಿದ್ದೀವಿ ನಮ್ಮ ಡಿ ಸಿ ಆಫೀಸಲ್ಲಿ, ನಮ್ಮ ಎ ಸಿಗೆ, ತಹಶೀಲ್ದಾರ್ಗೆ. ಇವತ್ತವರೆಗೂ ಆ ಹದಿನೈದು ಎಕರೆ ಏನಾದರೂ ಕೊಟ್ಟಿದ್ರೆ ಒಂದು ಪ್ರಪೋಸಲ್ಲು ಇಷ್ಟೊತ್ತಿಗೆ ಖೇಲೋ ಇಂಡಿಯಾ ಅಲ್ಲಿ ನಾವು ಆಲ್ರೆಡಿ ಸ್ಪೋರ್ಟ್ಸ್ ಅಥಾರಿಟಿ ಅವ್ರನ್ನ ಆ, ಕರ್ನಾಟಕ ಸ್ಟೇಟ್ ಯೂತ್ ಆ್ಯಂಡ್ ಸ್ಪೋರ್ಟ್ಸಲ್ಲಿ ಪ್ರಪೋಸಲ್ ರೆಡಿ ಆಗಿದೆ. ಜಮೀನು ಎಲ್ಲಿ ಅಂತ ಕೇಳ್ತಾರೆ, ಯಾಕಂದರೆ ಅಲ್ಲಿ ಮೆನ್ಷನ್ ಮಾಡಬೇಕು. ಸೊ ನಮ್ಮ ಡಿ ಸಿ ಅವ್ರನ್ನ, ಎ ಸಿನ, ತಹಶೀಲ್ದಾರ್ ಮೂರು ಜನನೂ ಕೇಳ್ತಾನೆ ಇದ್ದೀನಿ, ಒಂದು ಹದಿನೈದು ಎಕರೆ ಒಂದು ಮಾರ್ಕ್ ಮಾಡಿಕೊಡಿ ನಮಗೆ ಅಂತ. ಇದು ಸ್ವಲ್ಪ ಹಾಗೆ ತಳ್ಕೊಂಡೇ ಹೋಗ್ತಾ ಇದಾರೆ ಇನ್ನು.
ಅಲ್ಲ, ಹಿಂದೆ ಕ್ರಿಕೆಟ್ ಸ್ಟೇಡಿಯಂಗೆ ಹೊಳಲಿನಲ್ಲಿ ಕೇಳಿದ್ರು, ಹೊಳಲಿಯಲ್ಲಿ ಅಲ್ಲೇ ಬೇಕಾದಷ್ಟು ಜಾಗ
ಸರ್, ಅದು K S K S C A ಕೊಟ್ಟಿದ್ದಾರಲ್ಲ ಸರ್, ಅದು ಮಾಡ್ತಾ ಇಲ್ಲ ನೋಡಿ ಸರ್.
ಅದೇ
ನೀವು ಒಂದ್ಸತಿ ಹೋಗಿದ್ದೀರಿ
ಇದೆಯಲ್ಲ.
ಅಲ್ಲೇ ಅಲ್ಲೇ ಕೇಳಿದ್ದು ಅಲ್ಲ.
ಅಲ್ಲ, ಅದು ಕೆ ಎಸ್ ಸಿ ಎ ಕೊಟ್ಟದ್ದು ಅವ್ರು ಮಾಡ್ತಾ ಇಲ್ಲ ಸರ್ ಅವರು.
ಯಾವುದು
ಈಗ ಆಲ್ರೆಡಿ ಕೊಟ್ಟಿದ್ದಾರಲ್ಲ, ಅದು ವಾಪಸ್ ತಗೊಳ್ಳಿ ಸರ್, ಅವ್ರು ಮಾಡ್ತಾ ಇಲ್ಲ.
ಸುಮ್ಮನೆ ತಗೊಂಡಿದ್ದಾರೆ, ಅವ್ರು ಮಾಡಿಲ್ಲ ಸರ್.
K
K S C
ಮಾಡ್ತಾ ಇದಾರಲ್ಲ, compound ಎಲ್ಲ ಹಾಕಿದಾರಲ್ಲ,
K S C A sir.
ಸುಮ್ಮನೆ ಫೆನ್ಸಿಂಗ್ ಆಗ್ಬಿಟ್ಟು ಅಷ್ಟೇ.
ಕಾಂಪೌಂಡ್ ಎಲ್ಲ ಹಾಕಿದಾರಣ್ಣ ರವಿ ಅಣ್ಣ, compound ಎಲ್ಲ ಹಾಕಿದ್ದಾರೆ.
Sir, ಅಷ್ಟೇ ಸರ್, ಅವ್ರು ಹೇಳಿದ್ದು ನಾವು
ಅದರ ಪಕ್ಕದಲ್ಲಿ
ಕಾಂಪೌಂಡ್ ಎಲ್ಲ ಹಾಕಿದರೆ ಅಗ್ರಿಮೆಂಟ್ ಆಗಿಲ್ಲ ಇನ್ನೂ ಅದು.
ಅದು ಕಾಂಪೌಂಡ್
ಅವ್ರು ಮಾಡ್ತಾ ಇಲ್ಲ ಸರ್, ಸುಮ್ಮನೆ ಕಾಂಪೌಂಡ್.
ಅವರು ಆಕ್ಚುಲಿ
ಅದರ
ಇಲ್ಲ, ಅವರು
ಅದು ಇನಾಗ್ರೇಷನ್
ಪಕ್ಕದಲ್ಲಿ
ಫೆನ್ಸ್ ಮಾಡಿ ಇಟ್ಕೊಂಡಿದ್ದಾರೆ ಅಷ್ಟೇ ಸರ್.
ಇಟ್ಕೊಂಡಿದ್ರು.
ಅದರ ಪಕ್ಕದಲ್ಲಿ ಹದಿನೈದು ಎಕರೆ ಕೊಡಿ ಅಂತಿದ್ದಾರೆ ಖೇಲೋ ಇಂಡಿಯಾ
ಎಕ್ಸ್ಟ್ರಾ ಜಾಗ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಜಾಗ ಕೊಟ್ಟು ಕೇಳಿರೋ ಅವರು ಕೆ ಸಿ ಅವರು.
ಅವ್ರಿಗೆ. ಮತ್ತೆ ಹತ್ತು ಎಕರೆ ಜಾಸ್ತಿ ಕೊಟ್ಟಿದ್ದಾರೆ. ಹಳೆ ಡಿ ಸಿ ಏನಿದ್ರು ಅವರು ಹತ್ತು ಎಕರೆ ಜಾಸ್ತಿ ಕೊಟ್ಟಿದ್ದಾರೆ ಇನ್ನ ಅಲ್ಲಿ. ನಾವು ಹದಿನೈದು ಎಕರೆ ಕೊಡಿ ಅಂತಿದ್ದಾರೆ. ಯಾಕಂದರೆ ಒಂದು ಕಡೆ ಕ್ರಿಕೆಟ್ ಇದ್ದರೆ ಬೇರೆ ಸ್ಪೋರ್ಟ್ಸು ಅಲ್ಲೇ ಇದ್ದರೆ ಒಂದು ಇಂಟರ್ಲಿಂಕ್ ಆಗುತ್ತೆ, ಮತ್ತು ಸ್ಪೋರ್ಟ್ಸ್ಗೆ ಸ್ವಲ್ಪ ಆದ್ಯತೆ ಜಾಸ್ತಿ ಆಗುತ್ತೆ ಅಂತ. ಖೇಲೋ ಇಂಡಿಯಾನೇ ಬೇರೆ ಕಡೆ ಮತ್ತು ಕೆ ಸಿ ಎ ಸ್ಟೇಡಿಯಮ್ಮೇ ಬೇರೆ ಕಡೆ ಇದ್ದರೆ ಚೆನ್ನಾಗಿರಲ್ಲ, ಅದ್ರ ಪಕ್ಕದಲ್ಲೇ ಕೊಡಿ ಅಂತ ಕೇಳಿದ್ದೀವಿ. ಅದನ್ನು ಇನ್ನೂ ಸರ್ವೆ ಮಾಡಿ ಕೊಡ್ತೀವಿ ಕೊಡ್ತೀವಿ ಅಂತಾನೆ ಇದ್ದಾರೆ. ಅದನ್ನು ಸ್ವಲ್ಪ ಒತ್ತಡ ಇನ್ನೂ ಜಾಸ್ತಿ ಹಾಕಬೇಕಾಗುತ್ತೆ. ಮಾಧ್ಯಮ ಮಿತ್ರರುಗಳು ನೀವು ಸ್ವಲ್ಪ ಕೇಳಿದ್ರೆ ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಆವತ್ತು ನಾನು ಮತ್ತು ಪಿ ಡಿ ಮೇಡಮು ಮತ್ತು ಅಲ್ಲಿ ಪ್ರೆಸ್ ಅವರು ಮತ್ತು ಪೊಲೀಸ್ ಅವರು ಅಲ್ಲಿ ಬ್ಯಾರಿಕೇಡ್ಸ್ ಹಾಕಿ ಅಂತ ಹೇಳಿದ್ವಿ. ಆಮೇಲೆ ಅಲ್ಲಿ ರೋಡ್ ಹಂಪ್ಸ್ ಮಾಡಬೇಕು ಅಂದರೆ according to National Highway Authority of India ಇದು ರೋಡ್ ಹಂಪ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. It is not in the rules ಅಂತ. ರಂಬಲ್ಸ್ ಹಾಕ್ತೀವಿ ಅಂದಿದ್ದಾರೆ. ಅದು ಸುಮಾರು ಮೂರ್ನಾಲ್ಕು ದಿನ, ನಾಲ್ಕು ದಿನ, ಐದು ದಿನ ಹಿಂದೆ ಇದಾಗಿದ್ದು. ಅದು ಆಗಸ್ಟ್ ಹೊತ್ತಿಗೆ ಈ ಇನ್ಸಿಡೆಂಟ್ ಆಗಿದೆ. ಅದಕ್ಕೆ ಇವಾಗ ಇವಾಗ ತಾನೇ ಮೇಡಮ್ನ, ಪಿ ಡಿ ಮೇಡಮ್ನ ಮತ್ತು ನಮ್ಮ ಇದು ಆರ್ ಒನ್ ಮಾತಾಡಿದ್ದೀನಿ, ಬ್ಯಾರಿಕೇಡ್ಸ್ ಹಾಕಿ ಸಾಯಂಕಾಲ ಅಷ್ಟೊತ್ತಿಗೆ ಬ್ಯಾರಿಕೇಡ್ಸ್ ಹಾಕಿ ಸ್ವಲ್ಪ ಇದು ಮಾಡಿ ಅಂತ ಹೇಳಿದ್ದೀನಿ. ಮತ್ತು ಪೊಲೀಸ್ ಅವ್ರಿಗೂ ಹೇಳಿದ್ದೀನಿ ಬ್ಯಾರಿಕೇಡ್ಸ್ ಹಾಕಿ ಅಂದರೆ, ಯಾಕೆಂದರೆ ಆ ಸ್ಪೀಡ್ ಏನು ಬರ್ತಾರೋ ಅವರು ಆ ಲೆಫ್ಟ್ ಅಲ್ಲಿ ಅಂದರೆ ರೈಟ್ ತೊಗೊಳಕ್ಕೆ ಹೋದಾಗ ಆಲದ ಮರ ಕಡೆ ತಗೊಳ್ಳೋತಾರೋ ಇಲ್ಲಾಂದ್ರೆ ಬೇತಮಂಗಲ ಕಡೆ ತಗೊಳ್ಳೋದಾಗ ಅದು ಆಕ್ಸಿಡೆಂಟ್ ಆಗಿರೋದು ಇವತ್ತು ಆ ಕಾರ್ದು ಅಂತ ಮಾಹಿತಿ ಬಂದಿದೆ. ಅದಕ್ಕೆ ಬ್ಯಾರಿಕೇಡ್ಸ್ ಹಾಕಿ ಅಂತ ಹೇಳಿದ್ದೀವಿ. ಮತ್ತು ಒಂದು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸ್ಟೇಟ್ ಸೆರಿಕಲ್ಚರ್ ಡಿಪಾರ್ಟ್ಮೆಂಟು ಮತ್ತು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಈ ಮೂರಿಂದ ಇಬ್ಬರು ಇಬ್ಬರ ಕಡೆಯಿಂದನೂ ಒಂದು ಸಿಲ್ಕ್ ಪಾರ್ಕ್ ಮಾಡೋಣ ಅಂತ ಒಂದು ಪ್ರಪೋಸಲ್ ಇದೆ. ಇದು ಆಲ್ರೆಡಿ ಏನು ಒಂದು ಪ್ಲ್ಯಾನ್ ಮಾಡಬೇಕಾಗಿತ್ತು, ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅವ್ರಿಗೆ ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ನಾಳೆ ನಾಡಿದ್ದು ಒಂದು ಮೀಟಿಂಗ್ ತೊಗೊಬೇಕು ನನ್ನ ನನ್ನ ಜೊತೆ ಅಂತ ಹೇಳಿದ್ದಾರೆ. ಏನು ಕುಕೂನಿಂದ ಇದೆಯೋ ಅಂದರೆ ಗೂಡಿಂದ ಇದೆಯೋ ಫೈನಲ್ ಪ್ರಾಡಕ್ಟ್ವರೆಗೂ ಇಲ್ಲೇ ಮಾಡಬೇಕು ಕೋಲಾರ ಜಿಲ್ಲೆಯಲ್ಲೇ ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ. ಅದಕ್ಕೆ ಎಲ್ಲ ಪ್ಲ್ಯಾನ್ ರೆಡಿ ಆಗಿದೆ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅವ್ರ ಜೊತೆ ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಮೀಟಿಂಗ್ ಆಗುತ್ತೆ. ಆ ಏನಾದರೂ ಬಂದರೆ ರೈತರಿಗೆ ಮತ್ತು ಇಲ್ಲಿರೋ ಲೋಕಲೈಟ್ಸ್ ನಮ್ಮ ಇವ್ರಿಗೆ ಭಾಳ ಉಪಯೋಗ ಆಗುತ್ತೆ. ಯಾಕೆಂದರೆ ಕುಕೂನ್ ಏನು ಇವಾಗ ಮಾರ್ಕೆಟಲ್ಲಿ ಹೋಗ್ತಾ ಇದೆಯೋ ಅಲ್ಲಿ ಅದನ್ನು ಇಲ್ಲೇ ಇದು ಮಾಡಿ ವೀವಿಂಗ್ ಮಾಡಿ ಫೈನಲ್ ಪ್ರಾಡಕ್ಟ್ ಸಿಲ್ಕೆ ಇಲ್ಲಿಗೆ ಬರಬೇಕು ಅಂದರೆ ಫೈನಲ್ ಸೀರೆನೇ ಆಚೆ ಬರಬೇಕು ಅಂತ ಇಂಥ ಒಂದು ಇದು ಮಾಡಿದ್ದೀವಿ. ಅದನ್ನು ನಾವು ಪ್ರಪೋಸಲ್ಲು ಮತ್ತು ಜಾಗ ಸ್ವಲ್ಪ ನಮ್ಮ ಇದಿದೆಯಲ್ಲ ಸೆ ಇದು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ದು, ಸೊ ಅಲ್ಲೇ ಮಾಡಬೇಕು ಅಂತ ಒಂದು ಇದಿದೆ ಸಿಲ್ಕ್ ಪಾರ್ಕ್
ಸರಿ, ಪಾರ್ಕ್ ಮಾಡೋದು
ಎಲ್ಲಿ ಸರ್ ಜಾಗ?
ಎಕ್ಸ್ಟೆನ್ಷನ್.
ನಮ್ಮದು. ಇಲ್ಲ ಇಲ್ಲ ಅಣ್ಣ, ಕೋಲಾರ ಟೌನ್ ಅಲ್ಲ ಅಣ್ಣ, ಕ್ಯಾಲ್ನೂರಲ್ಲಿ, ಕ್ಯಾಲ್ನೂರು ಅದೊಂದು ಪ್ರಪೋಸಲ್ ಇಟ್ಕೊಂಡಿದ್ದೀವಿ ಅಷ್ಟೇ. ಅದನ್ನು ನಾವು ಪ್ಲ್ಯಾನ್ ರೆಡಿ ಆದಮೇಲೆ ನಮ್ಮ ಸೆರಿಕಲ್ಚರ್ ಮಿನಿಸ್ಟ್ರ್ ಹತ್ರ, ಸ್ಟೇಟ್ ಸೆರಿಕಲ್ಚರ್ ಮಿನಿಸ್ಟ್ರು, ನಮ್ಮ ಉಸ್ತುವಾರಿ ಮಿನಿಸ್ಟ್ರುಗಳನ್ನ ಮಾತಾಡಿ ಇದು ಮಾಡಬೇಕು ಫೈನಲ್ ಆಯ್ತು. ಯಾಕಂದರೆ ಅಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ, ಡಿಪಾರ್ಟ್ಮೆಂಟ್ದೇ ಇದೆ. ಇನ್ನೊಂದು ಅಕ್ವೈರ್ ಮಾಡ್ಕೊಳ್ಳೋ ಬದಲು ಅಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಪ್ರಪೋಸಲ್ ಕೊಟ್ಟರು ನಮ್ಮ ಡಿಪಾ ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು. ಸೊ ಅದೊಂದು ಪ್ರಪೋಸಲ್ ಇದೆ. ಇದು ಮಾಡಿ ಒಂದು ಆರು ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕಾಮಸಮುದ್ರ ಒಂದು ಮಾತ್ರ ಸ್ವಲ್ಪ ಬೇಗ ಆಗುತ್ತೆ, ಯಾಕಂದರೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಬಂದುಬಿಟ್ಟಿದೆ. ಆ ಲ್ಯಾಂಡ್ ಅಕ್ವೈರ್ ಒಂದು ಮಾಡಬೇಕು, ಒನ್ ಏಕರ್, ಅದು ಪ್ರಪೋಸಲ್ ಎಲ್ಲ ಕೊಟ್ಟಿದ್ದಾರೆ. A W P W D ಅವರೆಲ್ಲ ಪ್ರಪೋಸಲ್ ಎಲ್ಲ ಮಾಡಿ ಕಳಿಸಿದ್ದಾರೆ. ಆಮೇಲೆ ಇದು ಏನು ಮಾಡ್ಬೇಕು ಅಂದ್ಕೊಳ್ಳಿ ಅಂದರೆ ರೋಡ್ದು ಹೊಸಕೋಟೆಯಿಂದ ನಂಗ್ಲಿ ಬಾರ್ಡರ್ವರೆಗೂ ಸಿಕ್ಸ್ ಲೇನ್ ಮಾಡಬೇಕು ಅಂತ ಏನೋ ಒಂದು ಪ್ರಪೋಸಲ್ ಇತ್ತು, ಅದು ಹಂಗೆ ಪೆಂಡಿಂಗ್ ಇತ್ತು. ಗಡ್ಕರಿ ಸಾಹೇಬನ್ ಮಾತಾಡಿ ಅವ್ರೇನು ಹೇಳಿದ್ರಂದರೆ, ಎಸ್ ಟಿ ಆರ್ ಆರ್ ಆದಮೇಲೆ ಇದು ರೋಡೆಲ್ಲ ಕಡಿಮೆ ಆಗುತ್ತೆ ನಿಮಗೆ ಟ್ರಾಫಿಕ್ಕು, ಅದಕ್ಕೇನು ಮಾಡೋಕ್ಕೆ ಆಗಲ್ಲ ಅಂತ. ಬಟ್ ನಾನೇನು ಹೇಳಿದೆ ಅಂದರೆ, ಪ್ರತಿದಿನ ಸುಮಾರು ಒಂದು ಹತ್ತಾದರೂ ಆಕ್ಸಿಡೆಂಟ್ ಆಗುತ್ತೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಅದರಲ್ಲಿ ಒಂದು ಐದಾರು ಜನ ಆದರೂ ಮೃತಪಡ್ತಾರೆ. ಆಮೇಲೆ the density of traffic ಜಾಸ್ತಿ ಆಗಿದೆ. ನೀವು ಹೇಳ್ದಂಗೆ ಇಷ್ಟು ಕಡಿಮೆ ಅಂತೂ ಆಗಲ್ಲ ಎಸ್ ಟಿ ಆರ್ ಆರ್. ಆಮೇಲೆ ಸುಮಾರು ಇನ್ನೂ ಎರಡು ವರ್ಷ ಆಗಬೇಕು S T R R complete ಆಗೋಕ್ಕೆ ತಮಿಳ್ನಾಡು ಮತ್ತು ಆಂಧ್ರ ಅಲ್ಲಿ. ಆವಾಗವರೆಗೂ ನಾವು ನಮ್ಮ ಜನ ಆಕ್ಸಿಡೆಂಟ್ ಆಗ್ತಾನೆ ಇರ್ತಾರೆ. ಅದಕ್ಕೆ ದಯವಿಟ್ಟು ಇದನ್ನು ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿದ್ದಕ್ಕೆ ಅದರಲ್ಲೂ ಸ್ವಲ್ಪ ಹಿಂದೆ ಇಟ್ಟು ನೋಡಿದ್ರು, ಬಟ್ ಸ್ವಲ್ಪ ಗಲಾಟೆ ಮಾಡಿ ಮಾಡಿದ್ದಕ್ಕೆ ಅದು ಸ್ಯಾಂಕ್ಷನ್ ಆಗಿ ಬಂದಿದೆ. ಸುಮಾರು ಏನು ಟೆಂಡರ್, ಏನು ಗ್ಲೋಬಲ್ ಟೆಂಡರ್ ಕರಿಬೇಕು, ಸುಮಾರು ಒಂದು ಮೂರರಿಂದ ನಾಲ್ಕು ತಿಂಗಳಾಗುತ್ತೆ. ಅದು ಪ್ರಪೋಸಲ್ ಎಲ್ಲ ಹೋಗಿ ನಮಗೆ ನನಗೆ ತಿಳಿದ ಮಟ್ಟಿಗೆ ಜನವರಿಯಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಹಣ
ಎರಡು ಸಾವಿರದ ನಾನ್ನೂರು ಕೋಟಿ ಅಪ್ರಾಕ್ಸಿಮೇಟ್, ಯಾಕೆಂದರೆ ಅಪ್ರೂವಲ್ ಆಗಿದೆ approximate two thousand four hundred crores.
ಅಪ್ರೂವಲ್ ಆಗಿದೆ ನಮ್ಮ
ಯಾಕೆಂದರೆ ಫೈನಲ್ ಟಿ ಡಿ ಆರ್ ಏನು ಮಾಡಿದಾರೋ ಒಂದು ರಿಟೈರ್ಡ್ ಪಿ ಡಿ ಅವರು ಬಂದು ಸೈನ್ ಹಾಕ್ಬೇಕು ಅದಕ್ಕೆ. ಸೊ ರಿಟೈರ್ಡ್ ಪಿ ಡಿ ಅವರು is in America. So ಅವ್ರು ಬಂದಿದ್ದ ತಕ್ಷಣ ಅದು ಸೈನ್ ಆಗುತ್ತೆ. ಸೈನ್ ಆಗಿದ ತಕ್ಷಣ ಇದು ಇದಾಗುತ್ತೆ. ಇದು ನ್ಯಾಷನಲ್ ಹೈವೇ ಆಗಿದೆ.
ಡಿ ಪಿ ಆರ್ ಆಗಿದೆಯಾ ಸರ್ ಅದು? ಎಷ್ಟು ಸರ್ ಅದು?
ಸುಮಾರು ಎರಡು ಸಾವಿರದ ನಾನ್ನೂರು ಕೋಟಿ.
Six lane.
Six lane plus four service roads, so totally ಹತ್ತು ಲೇನ್ ಬರುತ್ತೆ.
ಹಾಂ
ಮತ್ತು ಏನು ಬೆಂಗಳೂರು ಮೈಸೂರು ಮಾಡಿದಾರೋ ಹಾಂ ಎಂಟ್ರಿ ಎಲ್ಲಂದರೆ ಒಂದು ಎಂಟ್ರಿ ಕೊಡೋಕ್ಕಾಗಲ್ಲ.
ಹ್ಞೂ
ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಒಂದೊಂದು ಕಡೆ ಎಕ್ಸಿಟ್ ಮಾಡ್ತಾರೆ. ಸೊ ನಾವು ಎಷ್ಟು ಟ್ರಾವೆಲ್ ಮಾಡ್ತೀವೋ, ಇವಾಗ ನಾವು ಕೋಲಾರಿಂದ ಮುಳಬಾಗಿಲಿಗೆ ಹೋಗ್ಬೇಕಂದ್ರೆ ನಮಗೆ ಎರಡು ಟೋಲ್ ಬಂದರೆ ಎರಡು ಟೋಲ್ಗೆ ಮಾತ್ರ ದುಡ್ಡು ಕೊಟ್ಟಬೇಕು, ಕಡು ಕಟ್ಟಬೇಕು. ಇವಾಗ ನಾವು ಇವಾಗ ಅಕಸ್ಮಾತ್ ನಾವು ಕೋಲಾರಿಂದ ಹುಡುಗೂರು ಗೇಟ್ ಹೋಗ್ಬೇಕಂದ್ರೆ ಮಧ್ಯದಲ್ಲಿ ಏನಾದರೂ ಒಂದು ಟೋಲ್ ಬಂದರೆ ಅಲ್ಲಿ ಮಾತ್ರ ಒಂದು ಟೋಲ್ಗೆ ಅದು ಎಷ್ಟು ಅಂತ ಅದು ಆಮೇಲೆ ಅದು ಫಿಕ್ಸ್ ಆಗುತ್ತೆ. ಸೊ ಅಂತ ಇದು ಮತ್ತು ಎಲ್ಲ full everything will be barricade, ಎಲ್ಲ ಬ್ಯಾರಿಕೇಡ್ ಆಗಿರುತ್ತೆ.
fencing.
ಸೊ ಯಾರೂ ಬರೋಂಗಿಲ್ಲ, ಯಾರೂ ಹೋಗಂಗಿಲ್ಲ. ಎಲ್ಲಿ ಎಕ್ಸಿಟ್ಟು ಎಲ್ಲಿ ಎಂಟ್ರಿ ಇದೆಯೋ ಅಲ್ಲಿ ಮಾತ್ರ. ಸೊ ಸುಮಾರು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಒಂದೊಂದು ಕಡೆ ಒಂದೊಂದು ಎಂಟ್ರಿ ಮತ್ತು ಎಕ್ಸಿಟ್ ಇರುತ್ತೆ.
ಎಕ್ಸ್ಪ್ರೆಸ್ ಹೈವೇ ಇದ್ದಂಗೆ ಅದು.
ಹಾಂ, ಅಲ್ಲ, ಬೆಂಗಳೂರು ಅದೇ ಸೇಮ್ ಬ್ಯಾಂಗ್ಳೂರು ಚ ಮೈಸೂರು ಇದೆಯಲ್ಲ
ಬೆಂಗಳೂರು ಟು ಮೈಸೂರು.
ಹ್ಞೂ.
ಹಾಗೆ, ಅದೇ ಎಕ್ಸ್ಪ್ರೆಸ್ ವೇನು ಹಂಗೆ.
ಟೋಲ್ದು ಸರ್, ಟೋಲ್ದು ಟೈಮ್ ಕೂಡ ಓವರ್ ಆಗಿದ್ದರೂ ಕೂಡ ಇನ್ನೂ ವಸೂಲಿ ನಡೀತಾ ಇದೆ ಅಂತ ಒಂದು ದೂರಿದೆ.
ಎಲ್ಲಿ
ಇಲ್ಲೇ ಕೋಲಾರ ಲ್ಯಾಂಕೋದು
ಯಲಹಂಕದವರು.
ಸರ್, ಲ್ಯಾಂಕೋದು mostly I think two thousand twenty ಸೆವೆನ್ವರೆಗೂ ಇದೆ, ಟ್ವೆಂಟಿ ಸೆವೆನ್ವರೆಗೂ ಇದೆ, ಅದಿನ್ನೂ ಇದಾಗಿಲ್ಲ.
ಟ್ವೆಂಟಿ ಸೆವೆನ್.
ಜೆ ಎಸ್ ಆರ್ ಏನಿದೆಯೋ ಅದು National Highway Authority already take over ಮಾಡ್ಕೊಬಿಟ್ಟಿದೆ.
ಹ್ಞೂ
ಲ್ಯಾಂಕೋ ಅವ್ರದ್ದು ಮೋಸ್ಟ್ಲಿ ಅಂದರೆ ಇವಾಗೇನು ಕಲ್ಯಾಣಿ ಅಂತಿದ್ದಾರೋ ಅದನ್ನು ನ್ಯಾಷನಲ್ ಹೈವೇ ಅಥಾರಿಟಿ ತೊಗೋಬಿಟ್ಟು ಆಮೇಲೆ ಸಿಕ್ಸ್ ಲೇನ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಾರೆ. J S R already purchase ಮಾಡಿಬಿಟ್ಟಿದ್ದಾರೆ. ಪರ್ಚೇಸ್ ಅಂದರೆ they taken over, National Highway Authority ತೊಗೋಬಿಟ್ಟಿದ್ದಾರೆ ವಾಪಸ್.
ಹ್ಞೂ ಹ್ಞೂ.
ಆಯ್ತು. ನಾವು ಆ ಸ್ಟೀಲ್ ಪ್ಲಾಂಟ್ ನಮ್ಮ ವೈಜಾಗಲ್ಲಿ ಓಪನ್ ಮಾಡಿದ್ರು ಕುಮಾರಸ್ವಾಮಿ ಅವರು. ಸುಮಾರು ಹತ್ತು ಹನ್ನೊಂದು ಸಾವಿರ ಕೋಟಿ ಏನು ಒಂದು ರಿಲೀಸ್ ಮಾಡಿ ಮಾಡ್ತಾಯಿದ್ರು. ಆವಾಗ ಚಂದ್ರಬಾಬು ನಾಯ್ಡು ಅವ್ರು ಸಿಕ್ಕಿದ್ರು. ಆವಾಗ ಎಲ್ಲ ಮೀಟಿಂಗ್ ಆದಮೇಲೆ ಚಂದ್ರಬಾಬು ನಾಯ್ಡು ಅವರು, ನಾನು ಮತ್ತು ಕುಮಾರ ಕುಮಾರಣ್ಣ ಮತ್ತು ವೆಂಕಟೇಶ್ವರ ರೆಡ್ಡಿ ಅವರು ಅವರು ಇದ್ದರು. ಆವಾಗ ಕೇಳಿದ್ವಿ, ಕೃಷ್ಣಾ ನದಿ ನಮಗೆ ಸ್ವಲ್ಪ ನೀರು ಕೊಡಬೇಕಾಗುತ್ತೆ ಅಂದರೆ, ವಾಟರ್ ಡಿಸ್ಪ್ಯೂಟ್ ಇದರಲ್ಲಿ ಇದೆಯಲ್ಲ ಅಂದರೆ, ಆವಾಗ ನಾನು ಅವ್ರಿಗೆ ಮನವರಿಕೆ ಮಾಡಿದೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಏನು ಆಲ್ಮಟ್ಟಿ ಡ್ಯಾಮಲ್ಲಿ ಮಳೆ ಏನು ಬೀಳುತ್ತೋ, ಎಕ್ಸೆಸ್ ಓವರ್ಫ್ಲೋ ಆಗುತ್ತೋ ಆ ಮೂರಿಂದ ನಾಲ್ಕು ತಿಂಗಳು ಆ ನೀರನ್ನ ದಯವಿಟ್ಟು ನೀವು ಕುಪ್ಪಂಗೆ ಏನು ನೀವೊಂದು ಚಾನೆಲ್ ಮಾಡಿದ್ದೀರೋ, ಮದನಪಲ್ಲಿ ಮೇಲೆ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಮೇಲೆ ಒಂದು ರಿಸರ್ವಾಯರ್ ಮಾಡಿದ್ದಾರೆ. ಆ ರಿಸರ್ವಾಯರಿಂದ ನಾವು ಪಂಪ್ ಮಾಡ್ಕೊಳ್ಳೋಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಸೊ ಆಲ್ಮಟ್ಟಿ ಕೃಷ್ಣ ವಾಟರ್ ಡಿಸ್ಪ್ಯೂಟ್ಸ್ ಏನಂತ ಏನು ಬರುತ್ತೋ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕೇಳಿದ್ದೀನಿ. ಅವರು ಒಂದೇ ಮಾತು ಕೇಳಿದ್ರು, ಬಟ್ ಅಲ್ಲಿ ನೀರು ಇಲ್ವಲ್ಲ ಅಂತ. ಆ ಮಳೆ ಬಿದ್ದು ಓವರ್ಫ್ಲೋ ಆದಾಗ ಪ್ರತಿ ವರ್ಷ ಓವರ್ಫ್ಲೋ ಆಗುತ್ತೆ, ಇಲ್ಲಾಂದರೆ ಎರಡು ವರ್ಷಕ್ಕೆ ಒಂದ್ಸತಿ ಆ ಫ್ಲೋ ಓವರ್ಫ್ಲೋ ಆದಾಗ ಮಾತ್ರ ನಮಗೆ ಹದಿನೈದು ಟಿ ಎಮ್ ಸಿ ನೀರು ಕೊಡಿ ಅಂತ ಕೇಳಿದ್ದೀನಿ.
ಸ್ವಲ್ಪ ಮುಂದಕ್ಕೆ ಹೋಗಿ ಎಡಗಡೆ ತಿರ್ಕೊ.
ಆವಾಗ ಅವರು ಏನು ಹೇಳಿದ್ರು ಅಂದರೆ, ಒಂದು ಪ್ರಪೋಸಲ್ ಎತ್ಕೊಬಾ, ಅದು ಮಾತಾಡೋಣ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ನಾನು ಮದನಪಲ್ಲಿ ಎಮ್ ಎಲ್ ಎ ಅವ್ರನ್ನ ಅವ್ರನ್ನ ಮಾತಾಡಿದ್ದೀನಿ. ಅವರು ನಮಗೆ ಮೋಸ್ಟ್ಲಿ ನೆಕ್ಸ್ಟ್ ವೀಕು ಏನು ಪ್ಲ್ಯಾನ್ ಇದೆಯೋ, ಆ ಚಾನೆಲ್ದು ಏನು ಹೆಂಗೋಗಿದೆಯೋ ಇದು ಡಿ ಪಿ ಆರ್ ಕೊಡ್ತಾರೆ. ಆ ಡಿ ಪಿ ಆರ್ ಕೊಟ್ಟ ಮೇಲೆ ನಾವು ನಮ್ಮ ಮೈನರ್ ಇರಿಗೇಷನ್ ಇಂಜಿನಿಯರ್ಸ್ನೆಲ್ಲ ಇಟ್ಕೊಂಡು ಸುಮಾರು ಒಂದು ಒಂದು ತಿಂಗಳು ಎರಡು ತಿಂಗಳು ಬೇಕಾಗುತ್ತೆ ಆ ಪ್ಲ್ಯಾನ್ ಮಾಡೋಕ್ಕೆ.
ಈಗ ತಿರ್ಕೊಂತಾರೆ ನೋಡು, ಈಗ ತಿರ್ಕೊಂತಾ ಇದಾರೆ ನೋಡು,
ಅದು ಇದು ಮಾಡಿದಾಗ ನಮಗೆ ಉಪಯೋಗ ಆಗುತ್ತೆ. ಅದು ನಾನು ನಮ್ಮ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಮತ್ತು ವೆಂಕಟೇಶ್ವರ ರೆಡ್ಡಿ ಅವರು, ನಮ್ಮ ಲೀಡರ್ಸ್ ಎಲ್ಲದನ್ನು ಮಾತಾಡಿದ್ದೀನಿ. ಅದನ್ನೆಲ್ಲ ರೆಡಿ ಆದಮೇಲೆ ಅದಾದಮೇಲೆ ಅವ್ರಿಗೆ ಒಂದು ಸತಿ ನಮ್ಮ ಎಮ್ ಎಲ್ ಎಗಳು ಮತ್ತು ಕಾಂಗ್ರೆಸ್ ಎಮ್ ಎಲ್ ಎಗಳು ಅವ್ರನ್ನೂ ವಿಶ್ವಾಸಕ್ಕೆ ತೊಗೊಂಡು ಅದನ್ನು ಮಾಡಿ ಆಮೇಲೆ ಕುಮಾರಣ್ಣ ಜೊತೆ.
ಕಾಣಿಸ್ತಾರೆ.